ಸುಳ್ಳಕ್ಕಿ ಗ್ರಾಮದಲ್ಲಿ ನೆರೆ ಹಾವಳಿ ಬಂದು ಈ ರಸ್ತೆ ಎಲ್ಲ ಮುಳುಗೋಗಿ ಕೊಚ್ಚೆ ಇರೋದ್ರಿಂದ ಶಾಲೆ ಮಕ್ಕಳು ಹೋಗೋದು ಬೇಲೂರಿಗೆ ಇದೇ ಸಂಪರ್ಕ ರಸ್ತೆ. ಬೇಲೂರು ತಾಲೂಕು ಸುಳ್ಳಕ್ಕಿ ಗ್ರಾಮದಲ್ಲಿ ಹಾನಿಯಾಗಿದೆ. ಬೆಳೆ ಪರಿಹಾರನೂ ಹಾಗೂ ಸುರೇಶಣ್ಣವರು ದಯಮಾಡಿ, ನಾವು ಮಾನ್ಯ ಶಾಸಕರಾದ ಹುಲ್ಲಳ್ಳಿ ಸುರೇಶಣ್ಣವರು ದಯಮಾಡಿ ನಮ್ಮ ಸುಳ್ಳಕ್ಕಿ ಗ್ರಾಮದ ರಸ್ತೆನ ನಬಾರ್ಡ್ ರಸ್ತೆಗೆ ಸೇರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ ಗ್ರಾಮಸ್ಥರು. ದಯಮಾಡಿ ಸುರೇಶಣ್ಣವರು ಈ ಸರಿಯ ನಮ್ಮ ಗ್ರಾಮಕ್ಕೆ ಮಾಡಿಕೊಡ್ಲೇಬೇಕು ಅಂತ ಗ್ರಾಮಸ್ಥರೆಲ್ಲರೂ ಕೇಳ್ಕೊಂತಿದ್ದೀವಿ. ದಯಮಾಡಿ ನೀವು ನಮ್ಮ ಸುಳ್ಳಕ್ಕಿ ಗ್ರಾಮದ ಇದು ರಸ್ತೆನ ನಬಾರ್ಡ್ ರಸ್ತೆಗೆ ದಯಮಾಡಿ ಸೇರಿಸ್ಕೊಡ್ಬೇಕು ಮಾನ್ಯ ಶಾಸಕರಾದ ಸುರೇಶಣ್ಣವರು. ಗ್ರಾಮಸ್ಥರು ಎಲ್ಲರೂ ಸಹ ಕೇಳ್ಕೊಂತ ಇದ್ದೀವಿ. ಮೈಲಹಳ್ಳಿ ಹಾಗೂ ಸುಳ್ಳಕ್ಕಿ ಗ್ರಾಮದ ಸಂಪರ್ಕ ರಸ್ತೆ ಇದು.
ಸಾಕು ತಡೀರಿ.
ಇಲ್ಲಿ ಇಲ್ಲಿ ತೆಗಿ ಹಿಂಗೆ ಆ ಕಡೆ ಜನಗಳು ಬರ್ತಾರೆ. ಈ ಕಡೆ ಕಡೆ ಹಾವಳಿ ಬರ್ತಿರೋದು ಈ ಕಡೆ ಇದು ಹಾವಳಿ ರಸ್ತೆ ಇದು ಬಂದಿರೋದು.
ದಯಮಾಡಿ ಖಂಡಿತವಾಗಿ ನಾವು ಕೇಳ್ಕೊಳ್ತಿರೋ ಶಾಸಕರಿಗೆ, ಮಾನ್ಯ ನಮ್ಮ ಬೇಲೂರು ತಾಲೂಕು ಶಾಸಕರಿಗೆ ಕೇಳ್ಕೊಂತಿರೋದು ಇಷ್ಟೇ. ಈ ರಸ್ತೆ ಮೌರಿ ಅಂತೂ ಕೊಚ್ಕೊಂಡು ಹೋಗಿದೆ ಎರಡು ಮೂರು ಸತಿಯ.
ಸೇತುವೆ ಮಾಡ್ಕೊಡ್ಬೇಕು.
ಮೌರಿ ಹಾಕಿ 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 ಬಂದ್ ಬರೀ ಹಂಗೆ ಮಣ್ಣು ಮುಚ್ಚಿ ಆ ಕಡೆ ಈ ಕಡೆ ಸೈಡ್ ಕಟ್ಟು ಹೋಗ್ತಾರೆ. ಅದು ಅನುಕೂಲ ಆಗ್ತಾ ಇಲ್ಲ.
ಸೇತುವೆ ಮಾಡ್ಕೊಡ್ಬೇಕು.
ಸ್ವಲ್ಪ ಸೇತುವೆ ಏರ್ಸಿ ಎತ್ತರಕ್ಕೆ ಒಂದ್ ಸ್ವಲ್ಪ ದಯವಿಟ್ಟು ಆ ರಸ್ತೆ ಮತ್ತು ಸೇತುವೆಯನ್ನು ಏರ್ಸಿ ಮಾಡ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ನಾವು ಕೇಳ್ಕೊಂತೀವಿ. ಆಮೇಲೆ ಬೆಳೆ ಹಾನಿ ಆಗಿದೆ ಸುಳ್ಳಕ್ಕಿ ಗ್ರಾಮದ್ದು. ಇಡೀ ನೋಡ್ತಾ ಇರಿ, ವಿಡಿಯೋ ಮಾಡಿದೀವಿ ನಾವು. ಫುಲ್ ಗದ್ದೆ ಹಾಳನೇ ಹಾನಿ ಆಗಿದೆ. ನಾವು ಅಷ್ಟೇ ಎಕರೆ ಇಷ್ಟೇ ಎಕರೆ ಅಂತ ನಾವು ನಿರೀಕ್ಷಕ್ಕೆ ಆಗಲ್ಲ ಇದು.
ಸುಳ್ಳಕ್ಕಿ ಸೋಮಣ್ಣವರು ಕೇಳ್ತಾ ಇದೀವಿ. ನಮ್ಮ ಶಾಸಕರಿಗೆ.
ವಿಡಿಯೋ ಮಾಡ್ಕೊಂಡು ಅದೇ ಥರ ಹೊಡಿ. ಬೇಲೂರು ತಾಲೂಕು ಸುಳ್ಳಕ್ಕಿ ಅಂತ ಮಾಡಿ. ಹಾಂ.